ಹಾಯ್, ಹಲೋ, ನಮಸ್ಕಾರ. Welcome to KALPATARU ADDA. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನಿವತ್ತು ಹೇಳಿಕೊಟ್ಟಿರೋದು ಒಂದು ಲಾಫಿಂಗ್ ಹೌಸ್, ನಗುವಿನ ಮನೆಯ ಬಗ್ಗೆ. ಯಾಕೆಂದರೆ ಈ ಮನೆಯ ಹೆಸರಿಗೆ ತಕ್ಕಂತೆ ವಿಚಿತ್ರವಾಗಿದೆ ಹಾಗೂ ನಿಗೂಢವಾಗಿದೆ. ಈ ಕತೆ ಶುರುವಾಗೋದು ನಮ್ಮ ಕರ್ನಾಟಕದ ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿರುವ ಮೋಡಗಳೇ ತುಂಬಿರುವಂಥ ಒಂದು ಹಳ್ಳಿ. ಆ ಹಳ್ಳಿಯ ಹೆಸರು ಕಾಳಿಹಳ್ಳಿ. ಹೆಸರಿಗೆ ತಕ್ಕಂತೆ ವಿಚಿತ್ರವಾಗಿದೆ ಹಾಗೂ ಆ ಊರಿನ ಹೆಸರು ಕೇಳಿದರೆ ಕೆಲವರಿಗೆ ಭಯ ಕೂಡ ಆಗುತ್ತೆ. ಏಕೆಂದರೆ ಆ ಊರಲ್ಲಿ ಒಂದು ಮ್ಯಾನ್ಷನ್ ಇದೆ, ಸೀತಾರಾಮನ್ ಮ್ಯಾನ್ಷನ್ ಅಂತ. ಕಾಳಿಹಳ್ಳಿಗೆ ಆ ಮ್ಯಾನ್ಷನು ತುಂಬ ದೊಡ್ಡವಾಗಿದೆ. ಆ ಸೀತಾರಾಮನ್ ಮ್ಯಾನ್ಷನ್ ಅಂದರೆ ಆ ಸುತ್ತಮುತ್ತ ಊರಿಗೆ ತುಂಬ ಫೇಮಸ್ ಆಗಿದೆ. ಯಾಕೆಂದರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಆ ಮನೆ ಪಾಳು ಬಿದ್ದಿದೆ. ಆದರೂ ಪ್ರತಿದಿನ ಆ ಮನೆಯೊಳಗಿಂದ ಒಂದು ಬೆಳಕು ಕಾಣಿಸುತ್ತೆ, ಒಂದು ಹೆಣ್ಣಿನ ನಗು ನಗುವ ಶಬ್ದ ಕೇಳ. ಊರಿನ ಜನರು ಹೇಳುವ ಪ್ರಕಾರ ಆ ಮ್ಯಾನ್ಷನಲ್ಲಿ ಒಂದು ಕುಟುಂಬ ವಾಸವಾಗಿತ್ತು. ಆ ಮನೆಯ ಹಿರಿಯ ಪುತ್ರಿ ಅನುಷ್ಕಾ ಒಂದು ದಿನ ನಿಗೂಢವಾಗಿ ಸಾವನ್ನಪ್ತಾಳೆ. ಅವತ್ತಿನಿಂದ ಯಾರೂ ಆ ಮನೆಯಲ್ಲಿ ಇರೋದಕ್ಕೆ ಬಾಳೋದಕ್ಕೆ ಧೈರ್ಯ ಮಾಡ್ತಾರಲ್ಲ. ಯಾಕೆಂದರೆ ಆ ಮನೆಯೊಳಗೆ ಹೋದವರು ಯಾರೂ ಜೀವಂತವಾಗಿ ಆಚೆ ಬರ್ತಾ ಇರಲಿಲ್ಲ. ಆ ಮನೆ ಒಂಥರ ನಿಗೂಢವಾಗಿ ರಹಸ್ಯವಾಗಿ ಇವತ್ತಿಗೂ ಇದೆ. ಆ ಮನೆನ ಏನಕ್ಕೆ ಲಾಫಿಂಗ್ ಹೌಸ್ ಅಂತ ಕರೀತಾರೆ ಅಂತ ನೋಡೋಣ ಬನ್ನಿ. ರೋಹಿತ್ ಎನ್ನುವ ಹುಡುಗ ಈ ಸಿಟಿ ಜೀವನ ಬೇಸತ್ತು ಹಳ್ಳೀಲಿ ಹೋಗಿ ಒಂದು ಮನೆ ಮಾಡಿಕೊಂಡು ನೆಮ್ಮದಿಯಾಗಿ ಜೀವನ ಸಾಗಿಸ್ಬೇಕೆಂದು ಸಿಟಿನ ಬಿಟ್ಟು ಹಳ್ಳಿಗೆ ಬರ್ತಾನೆ. ಆ ದಿನ ಸಂಜೆ ರೋಹಿತ್ ಆ ಖಾಲಿ ಹಳ್ಳಿಗೆ ಬರ್ತಾನೆ. ಬಸ್ ಇಳಿದಾಗ ಕತ್ತಲೆ ಆಗಿರುತ್ತೆ. ರೋಹಿತ್ ಅಲ್ಲೇ ಅಕ್ಕಪಕ್ಕದಲ್ಲಿರುವ ಹಿರಿಯರನ್ನು ವಿಚಾರಿಸ್ತಾನೆ. ಯಜಮಾನ್ರೆ, ಈ ಊರಲ್ಲಿ ಯಾವುದಾದ್ರೂ ಬಾಡಿಗೆಗೆ ಮನೆ ಸಿಗುತ್ತಾ ಅಂತ ಕೇಳ್ತಾನೆ. ಆ ಊರಿನ ಜನರು ಹೇಳ್ತಾನೆ, ಈ ಊರಲ್ಲಿ ಯಾವುದೇ ಬಾಡಿಗೆ ಮನೆ ಸಿಗುವುದಿಲ್ಲ ಮಗ, ಆದರೆ ಒಂದು ಮನೆ ಖಾಲಿ ಇದೆ, ಆದರೆ ಆ ಮನೆಗೆ ನೀನು ಬಾಡಿಗೆಗೆ ಹೋಗಬೇಡ ಅಂತ ಆ ಊರಿನ ಜನರು ಹೇಳ್ತಾರೆ. ನಾನು ಯಾಕೆ ಆ ಮನೆಗೆ ಬಾಡಿಗೆಗೆ ಹೋಗಬಾರ್ದು, ಅಲ್ಲಿ ಹೋದರೆ ಏನಾಗುತ್ತೆ ಅಂತ ಎಂದು ರೋಹಿತ್ ಆ ಊರಿನ ಜನರನ್ನು ಕೇಳ್ತಾರೆ. ಆ ಹಿರಿಯರು ಹೇಳ್ತಾರೆ, ರಾತ್ರಿ ವೇಳೆ ಆ ಮನೆಯಲ್ಲಿ ಒಂದು ಹೆಣ್ಣಿನ ನಗು ಶಬ್ದ ಕೇಳುತ್ತೆ. ಅದಕ್ಕೆ ರೋಹಿತ್ ಜೋರಾಗಿ ನಗ್ತಾನೆ. ಹಿರಿಯರೇ, ನಾನು ಸೈನ್ಸ್ ಸ್ಟೂಡೆಂಟು, ಆ ಮನೆಯಲ್ಲಿ ನಗುವಿನ ಶಬ್ದವನ್ನು ನಾನು ರೆಕಾರ್ಡ್ ಮಾಡಿ ನಿಮಗೆ ತೋರಿಸುತ್ತೇನೆ ಎಂದು ಆ ಹಿರಿಯರಿಗೆ ಸವಾಲಾಗ್ತಾನೆ. ಆ ಮ್ಯಾನ್ಷನ್ ಹೌಸ್ ಎಲ್ಲಿ ಬರುತ್ತೆ ಅಂತ ಅಡ್ರೆಸ್ ಕೇಳಿಕೊಂಡು ಆ ಮ್ಯಾನ್ಷನ್ ಕಡೆಗೆ ರೋಹಿತ್ ಹೋಗಲು ಸಿದ್ಧನಾಗ. ಆ ದಿನ ರಾತ್ರಿ ತುಂಬ ಜೋರಾಗಿ ಮಳೆ ಇರುತ್ತೆ, ಗುಡುಗು ಸಿಡಿಲು ತುಂಬ ಜೋರಾಗಿರುತ್ತೆ. ಅವನ ಕಣ್ಣಿಗೆ ಅವಾಗ ಕಾಣಿಸೋದೆ ಆ ಮ್ಯಾನ್ಷನ್ ಹೌಸು. ಈ ಮ್ಯಾನ್ಷನ್ ಹೌಸು ತುಂಬ ಚೆನ್ನಾಗಿದೆಯಲ್ಲ, ಯಾಕೆ ನಾನು ಈ ಮನೆಯನ್ನು ಬಾಡಿಗೆ ತಗೊಂಡು ಇಲ್ಲೇ ಇರಬಾರ್ದು ಅಂತ ಎಂದು ರೋಹಿತ್ ಯೋಚನೆ ಮಾಡ್ತಾನೆ. ಆ ರಾತ್ರಿ ತುಂಬ ಜೋರು ಮಳೆ ಇರುತ್ತೆ. ಆಕಾಶದಲ್ಲಿ ಗುಡುಗು ಸಿಡಿಲು ತುಂಬ ಜೋರಾಗಿ ಇರುತ್ತೆ.
ಆಕಾಶದಲ್ಲಿ ಸಿಡಿಲು ಬೀಳುತ್ತಿದ್ದಂತೆ ಆ ಬೆಳಕಿನ ಆ ಹಳೆಯ ಮ್ಯಾನ್ಷನ್ ಕೂಡ ತುಂಬ ಸ್ಪಷ್ಟವಾಗಿ ಕಾಣುತ್ತಿರುತ್ತೆ. ಆ ಗೋಡೆಗಳಲ್ಲಿ ಬಿರುಕು ಬಿಟ್ಟ ಕ್ರ್ಯಾಕ್ಗಳು ಮತ್ತು ಕಿಟಕಿಗಳ ಮೇಲೆ ಧೂಳು, ಬಾಗಿಲು ಸ್ವಲ್ಪ ತೆರೆದಿರುತ್ತೆ. ಮನೆಯ ಮುಂದೆ ಎರಡು ಮರಗಳು ಇರುತ್ತೆ. ಆ ಬಾಗಿಲಿನ ಹತ್ರ ಎಲೆಗಳು ಗಾಳಿಯಲ್ಲಿ ತೇಲಾಡ್ತಾ ಇರುತ್ತೆ. ಬಾಗಿಲು ಸ್ವಲ್ಪ ತೆಗೆದಿರುತ್ತೆ. ಮನೆಯೊಳಗೆ ಹೋಗ್ತಾನೆ. ಅವನಿಗೆ ಮನೆಯೊಳಗೆ ಹೋಗ್ತಿದ್ದಂತೆ ಏನೋ ಒಂಥರ ಈ ಮನೆ ನನಗೋಸ್ಕರ ಕಾಯ್ತಾ ಇದೆ ಅನ್ನೋ ಥರ ಅವನಿಗೆ ಫೀಲಿಂಗ್ ಆಗುತ್ತೆ. ಮನೆಯೊಳಗಡೆ ಒಂದು ಗೋಡೆಯ ಮೇಲೆ ಒಂದು ಪೇಂಟಿಂಗ್ ಇರುತ್ತೆ. ಅದು ಒಂದು ಹುಡುಗಿಯ ಚಿತ್ರ ಆಗಿರುತ್ತೆ. ಕಣ್ಣುಗಳಲ್ಲಿ ಕತ್ತಲೆಯ ಥರ ಇರುತ್ತೆ. ಅಸಹಜವಾದ ಒಂದು ನಗು ಕೇಳಿಸುತ್ತೆ. ಆ ಊರಿನ ಜನರು ಹೇಳ್ತಾರೆ, ಅದು ಸವಿತಾಳ ಚಿತ್ರ ಮತ್ತು ಆ ನಗು ಶಬ್ದ ಕೇಳ್ತಾ ಇರೋದು ಸವಿತಾಳ ಎಂದು ಅವನಿಗೆ ಮುಂಚೆಲೇ ಹೇಳಿರ್ತಾರೆ. ತುಂಬ ವರ್ಷಗಳಿಂದ ಆ ಮನೆ ಪಾಳು ಬಿದ್ದಿರೋದ್ರಿಂದ ಮನೆ ಫುಲ್ಲು ಧೂಳಾಗಿರುತ್ತೆ. ಕೆಲವೊಂದು ಕಡೆ ಕರೆಂಟ್ ಸಹ ಬರ್ತಾ ಇರಲ್ಲ, ಬಲ್ಬ್ಗಳು ಹತ್ತುತ್ತಾ ಇರಲ್ಲ. ಎಷ್ಟಾಗುತ್ತೋ ಅಷ್ಟು ರೋಹಿತ್ ಸ್ವಲ್ಪ ಮನೇನ ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ. ಕೆಲವೊಂದು ಕಡೆ ಬಲ್ಬ್ನ ಸರಿ ಮಾಡಿ ತುಂಬ ಸುಸ್ತಾಗಿ ಕೂತ್ಕೊತಾನೆ. ಆಗಲೇ ಸಮಯ ಸುಮಾರು ಹನ್ನೊಂದು ಗಂಟೆಯಷ್ಟು ಆಗಿರುತ್ತೆ. ಕಿಟಕಿಗಳಿಂದ ತಂಪಾದ ಗಾಳಿ ಬರ್ತಾ ಇರುತ್ತೆ. ರೋಹಿತ್ಗೆ ತುಂಬ ಸುಸ್ತಾಗಿರೋದ್ರಿಂದ ನಿದ್ದೆಗೆ ಜಾರ್ತಾ ಇರ್ತಾನೆ. ಅಷ್ಟರಲ್ಲಿ ಅಡುಗೆ ಮನೆಯಿಂದ ಒಂದು ಹೆಣ್ಣಿನ ನಗು ಶಬ್ದ ಕೇಳುತ್ತೆ. ತಕ್ಷಣ ಆ ಟಾರ್ಚ್ ಹಿಡಿದು ಕಿಚನ್ಗೆ ರೋಹಿತ್ ಹೋಗ್ತಾನೆ. ಅಲ್ಲಿ ನೋಡಿದ್ರೆ ಯಾರೂ ಸಹ ಇರಲ್ಲ. ವಾಪಸ್ಸು ಬರ್ತಾನೆ, ಏನು ಇದು ನಗು ಸೌಂಡ್ ಬರ್ತಿತ್ತಂತ. ಆದರೆ ಆ ಟೇಬಲ್ ಮೇಲೆ ಒಂದು ಲೆಟರ್ ಇರುತ್ತೆ. ಅದರಲ್ಲಿ ಏನು ಬರೆದಿರುತ್ತೆ ಅಂದರೆ, ನೀನು ನನ್ನ ಮನೆಯಲ್ಲಿ ಇದ್ದೀಯಾ, ನೀನು ನನಗೆ ಇಷ್ಟ ಆಗಿದ್ದೀಯಾ, ನೀನು ನಗು, ಆವಾಗ ನನಗೆ ಇಷ್ಟ ಆಗ್ತೀಯ ಅಂತ ಬರೆದಿರುತ್ತೆ. ಯಾರೋ ನನಗೆ ತಮಾಷೆ ಮಾಡುತ್ತಿದ್ದಾರೆ, ಕಿರುಕುಳ ಕೊಡ್ತಿದ್ದಾರೆ, ಈ ಮನೆ ಬಿಟ್ಟು ಹೋಗೋದಕ್ಕೆ ಈ ಥರ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ಆ ಕಾಗದವನ್ನು ಕಿಟಕಿಯಿಂದ ಎಸಿತಾನೆ. ಕಿಟಕಿ ಬಳಿ ಹೋಗಿ ನಿಂತಾಗ ಆ ಕಿಟಕಿ ಗ್ಲಾಸಿನಲ್ಲಿ ಅವನಿಗೆ ಯಾರೋ ಅವನ ಬೆನ್ನಿನಿಂದೆ ನಿಂತಿರೋ ಥರ ನೆರಳು ಕಾಣಿಸುತ್ತೆ. ತಕ್ಷಣ ತಿರುಗಿ ನೋಡ್ತಾನೆ, ಅಲ್ಲಿ ಯಾರೂ ಇರಲ್ಲ. ಯಾಕೆ ಈ ಥರ ಆಗ್ತಿದೆ ಅಂತ ಆತಂಕಗೊಂಡು ಮಲ್ಕೊತಾನೆ. ಬೆಳಿಗ್ಗೆ ಬೇಗ ಎದ್ದು ರೋಹಿತ್ ಆ ಮ್ಯಾನ್ಷನಿಂದ ಸ್ವಲ್ಪ ದೂರದಲ್ಲಿ ಒಂದು ಮನೆ ಇರುತ್ತೆ. ಆ ಮನೆಯಲ್ಲಿ ಲಕ್ಷ್ಮಮ್ಮನವರು ವಾಸವಾಗಿರ್ತಾರೆ. ಆ ಲಕ್ಷ್ಮಮ್ಮನವ್ರನ್ನ ಭೇಟಿಯಾಗಲು ರೋಹಿತ್ ಹೋಗ್ತಾನೆ. ಲಕ್ಷ್ಮಮ್ಮ ಅವರು ಆ ರೋಹಿತ್ನ ಮುಖ ನೋಡಿದ ತಕ್ಷಣ ಹೇಳ್ತಾರೆ, ಏನು ಮಗ, ನಿನ್ನ ಮುಖ ಒಂಥರ ಬಿಳಿಯಾಗಿದೆಯಲ್ಲ, ಯಾಕೆ ರಾತ್ರಿ ಏನಾದರೂ ನಗುವ ಶಬ್ದ ಕೇಳಿಸ್ತಾ ಅಂತ ಕೇಳ್ತಾರೆ. ಅದಕ್ಕೆ ರೋಹಿತ್ ಜೋರಾಗಿ ನಗ್ತಾ ಹೇಳ್ತಾನೆ, ಹೌದು ನನಗೆ ಕೇಳಿಸ್ತು, ಅದು ಬರೀ ನನ್ನ ಕಲ್ಪನೆ ಅಂತ ಹೇಳ್ತಾರೆ. ಅದಕ್ಕೆ ಲಕ್ಷ್ಮಮ್ಮ ಹೇಳ್ತಾರೆ, ಮಗ ಅದು ನಿನ್ನ ಕಲ್ಪನೆಯಲ್ಲ, ಅದು ನಿಜವಾಗಲೂ ಸವಿತಾಳ ನಗು ಅಂತ ಹೇಳ್ತಾರೆ. ಆಕೆ ಅಲ್ಲಿಯೇ ಮರಣ ಹೊಂದಿದ್ದಳು. ಪ್ರೀತಿಯ ಮೋಸದಿಂದ ಆ ಕನ್ನಡಿಯ ಮುಂದೆ ನೇಣನ್ನು ಬಿಗಿದುಕೊಂಡು ಸತ್ತಿದ್ದಾಳೆ. ಅವಳ ಆತ್ಮ ಆ ಕನ್ನಡಿಯೊಳಗೆ ಉಳಿದುಕೊಂಡಿದೆ. ಯಾರೇ ಈ ಮನೆಯಲ್ಲಿ ಇದ್ದರೂ ಅವಳ ಕಾಟ ಮತ್ತು ಅವಳ ನಗು ಶಬ್ದ ಬಿಡುವುದಿಲ್ಲ ಅಂತ ಹೇಳ್ತಾರೆ. ರೋಹಿತ್ ಅದಕ್ಕೆ ನಂಬೋದಿಲ್ಲ, ನೀವೆಲ್ಲ ಬರೀ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಆಗಲೂ ಸಹ ಅವನು ಡೌಟ್ ಪಡ್ತಾನೆ. ಆ ರಾತ್ರಿ ಏನಾದರೂ ಮಾಡು ಸರಿ, ನಾನು ಆ ಸವಿತಾಳನ ನೋಡಬೇಕು ಅಂತ ಹೇಳಿ ಅವನು ಮೊಬೈಲ್ ಕ್ಯಾಮ್ರಾನ ಆನ್ ಮಾಡಿ ಇಟ್ಟಿರ್ತಾನೆ.
ಲಕ್ಷ್ಮಮ್ಮ ಎಷ್ಟು ಹೇಳಿದ್ರೂ ನಂಬೋದಿಲ್ಲ. ಆ ರಾತ್ರಿ ಮನಸ್ಸಿಗೆ ಧೈರ್ಯ ಕೊಡುತ್ತಾ ಅವನು ವಿಡಿಯೋ ರೆಕಾರ್ಡ್ ಮಾಡಲು ಮೊಬೈಲ್ ಕ್ಯಾಮ್ರಾವನ್ನು ಆನ್ ಮಾಡಿಡ್ತಾನೆ. ಯಾವ ಆತ್ಮ ಇವತ್ತಿನ ರಾತ್ರಿ ನಾನು ನೋಡುತ್ತೇನೆ, ಅದು ಬರಲಿ ಅಂತ ಕಾಯ್ತಾ ಇರ್ತಾನೆ. ಮಳೆ ಅಷ್ಟರಲ್ಲಿ ಶುರುವಾಗುತ್ತೆ ಜೋರಾಗಿ, ದಳ ದಳ ಸಿಡಿಲು ಆಗ್ತಾ ಇರುತ್ತೆ. ನಿಧಾನವಾಗಿ ಕಿಟಕಿಗಳು ಅಲುಗಾಡಲು ಪ್ರಾರಂಭ ಆಗುತ್ತದೆ. ಅವನು ವಿಡಿಯೋ ಆನ್ ಮಾಡಿ ತೋರಿಸಿದಾಗ ಕನ್ನಡಿಯೊಳಗೆ ಮಿಂಚಿನಂತೆ ಕಾಣಿಸುತ್ತೆ. ನಂತರ ಅಲ್ಲಿ ಒಂದು ನೆರಳು ಚಲಿಸುತ್ತಾ ಹೋಗುತ್ತೆ. ನಗುವಿನ ಶಬ್ದ ಕೇಳಿಸುತ್ತೆ. ಮೊಬೈಲ್ನಲ್ಲಿ ಕ್ಯಾಮ್ರಾ ಹತ್ತಿರ ಹೋದಾಗ ಸ್ಕ್ರೀನ್ ಕತ್ತಲೆ ಆಯಿತು. ಮಿಂಚಿನ ಬೆಳಕಿನಂತೆ ಕನ್ನಡಿಯೊಳಗೆ ಸ್ಪಾರ್ಕ್ ಥರ ಬರುತ್ತೆ. ಅವನ ಪ್ರತಿಬಿಂಬ ಅವನಿಗೆ ಕಾಣಿಸುತ್ತಿರಲ್ಲ. ಅವನು ಕನ್ನಡಿ ಮುಂದೆ ನಿಂತರೂ ಸಹ ಅವನ ಪ್ರತಿಬಿಂಬ ಕಾಣ್ತಾ ಇರಲ್ಲ. ನಗುವಿನ ಶಬ್ದ ಕೇಳಿಸ್ತಾ ಇರುತ್ತೆ. ಅಷ್ಟರಲ್ಲಿ ಮೊಬೈಲು ಕೆಳಗೆ ಬೀಳುತ್ತೆ. ಹಿಂತಿರುಗಿ ನೋಡಿದ್ರೆ ತಂತಾನೇ ಬಾಗಿಲು ಮುಚ್ಚುತ್ತಾ ಇರುತ್ತೆ. ಗೋಡೆಯ ಮೇಲೆ ಬರೆಯಲ್ಪಡುತ್ತೆ, ನೀನು ನಗ್ತಾ ಇಲ್ಲ, ಅದಕ್ಕೆ ನಾನು ನಗ್ತಾ ಇದ್ದೀನಿ ಅಂತ ಗೋಡೆ ಮೇಲೆ ಬರೆಯೋಕ್ಕೆ ಪ್ರಾರಂಭವಾಗುತ್ತೆ. ಭಯದಿಂದ ಅವನು ಆ ಮನೆಯಿಂದ ಆಚೆ ಹೋಗಲು ಪ್ರಯತ್ನ ಪಡ್ತಾನೆ. ಆದರೆ ಬಾಗಿಲು ಹಾಕಿದ್ಕೊಂಡಿರೋದ್ರಿಂದ ಎಷ್ಟು ತೆಗೆಯೋಕ್ಕೆ ಟ್ರೈ ಮಾಡಿದ್ರೂ ಆಗಲ್ಲ. ಕಿಟಕಿಯಿಂದ ಆದರೂ ಹೋಗಲು ಅಂತ ಟ್ರೈ ಮಾಡಲು ಪ್ರಯತ್ನಿಸ್ತಾನೆ. ಆದರೆ ಅವನ ಭುಜ ಹಿಡ್ಕೊಂಡು ಹಿಂದಕ್ಕೆ ಎಸ್ದಂಗಾಗುತ್ತೆ. ಅವನು ಹಿಡ್ಕೊಂಡಿರೋ ಸ್ಪರ್ಶ ಆ ಜಾಗ ಫುಲ್ಲು ಬಿಸಿಯಾಗಿ ತಣ್ಣಗಿರೋ ಥರ ಅವನಿಗೆ ಫೀಲ್ ಆಗ್ತಾ ಇರುತ್ತೆ. ಒಂಥರ ಹೊಗೆ ನಿಂತಿರೋ ಆತ್ಮ ನಿಂತಿರೋ ಥರ ಇರುತ್ತೆ. ಅದೇ ಸವಿತಾಳ ಆತ್ಮ. ಆ ಮುಖದಲ್ಲಿ ಫುಲ್ಲು ಕೂದಲುಗಳು ಇರುತ್ತೆ, ಕಣ್ಣುಗಳು ಕಪ್ಪಾಗಿರುತ್ತೆ. ಆ ಬಾಯಲ್ಲಿ ನಿಧಾನವಾಗಿ ನಗ್ತರ ಸೌಂಡು ಕೇಳುತ್ತೆ. ಅವನ ಹತ್ತಿರ ಆ ಆತ್ಮ ಬಂದಾಗ ನನಗೆ ನೀನು ನಗಬೇಕು ಅಂತ ಹೇಳಲು ಪ್ರಾರಂಭವಾಗುತ್ತೆ. ರೋಹಿತು ತುಂಬ ಭಯದಿಂದ ಕಿರುಚ್ತಾನೆ. ಅಷ್ಟರಲ್ಲಿ ಮನೆಯಲ್ಲಿ ಕರೆಂಟು ಸಹ ಹೋಗುತ್ತೆ. ಆ ಕತ್ತಲೆಯೊಳಗೆ ಕನ್ನಡಿ ಮಾತ್ರ ಮಿಂಚುತ್ತಾ ಇರುತ್ತೆ. ಅವನನ್ನು ಯಾರೋ ಆ ಕನ್ನಡಿಯಿಂದ ಕೈಯಿಂದ ಆಚೆ ಹಾಕಿ ಅವನನ್ನು ಒಳಗೆ ಎಳೆಯೋ ಥರ ಆಗುತ್ತೆ. ಅಷ್ಟರಲ್ಲಿ ಆ ರೋಹಿತನ ಆ ಕನ್ನಡಿಯೊಳಗೆ ಆ ಆತ್ಮ ಹೇಳ್ಕೊಳ್ಳುತ್ತೆ. ಆ ಘಟನೆ ನಡೆದು ಎರಡು ಮೂರು ದಿನ ಆದರೂ ಆ ಊರಿನ ಜನರಿಗೆ ರೋಹಿತ್ ಕಾಣೆಯಾಗಿರೋ ಬಗ್ಗೆ ಸುಳಿವು ಗೊತ್ತಿರಲ್ಲ. ಅಷ್ಟರಲ್ಲಿ ಎರಡು ಮೂರು ದಿನ ಆದರೂ ಏನು ಈ ಹುಡುಗ ಕಾಣ್ತಾ ಇಲ್ವ, ಈ ಮನೆಗೆ ಹೊಸದಾಗಿ ಬಂದಿದ್ನಲ್ಲ ಅಂತ ಹೇಳಿ ಆ ಊರಿನ ಗ್ರಾಮಸ್ಥರು ಆ ಮ್ಯಾನ್ಷನ್ ಬಳಿ ಹೋದರೆ ಆ ಮ್ಯಾನ್ಷನಲ್ಲಿ ರೋಹಿತ್ ಇಲ್ದಿರೋದು ನೋಡಿ ರೋಹಿತ್ಗೆ ಏನೋ ಆಗಿದೆ, ಸವಿತಾಳ ಏನೋ ಮಾಡಿದ್ದಾಳೆ ಅಂತ ಹೇಳಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡಲು ಹೋಗ್ತಾರೆ. ಮರುದಿನ ಪೊಲೀಸರು ತಂಡವಾಗಿ ಪರಿಶೀಲನೆ ಮಾಡೋಕ್ಕೋಸ್ಕರ ಆ ಮ್ಯಾನ್ಷನ್ಗೆ ಬರ್ತಾರೆ. ಮನೆ ಫುಲ್ಲು ಖಾಲಿಯಾಗಿರುತ್ತೆ. ಆದರೆ ಕನ್ನಡಿಯೊಳಗೆ ಮಾತ್ರ ರೋಹಿತ್ನ ಮುಖ ಕಾಣಿಸ್ತಾ ಇರುತ್ತೆ. ನಗುವಿನೊಂದಿಗೆ ಆ ರೋಹಿತ್ ಮುಖ ಮತ್ತೆ ಕಾಣಿಸ್ತಾ ಇರುತ್ತೆ. ಕಣ್ಣುಗಳು ಫುಲ್ಲು ಕಪ್ಪು ಆಗಿರುತ್ತೆ ರೋಹಿತ್ ಮುಖ. ಆದರೆ ಆ ಕನ್ನಡಿಯೊಳಗೆ ಈ ಅಂತ ಶಬ್ದ ಮಾತ್ರ ಬರ್ತಾ ಇರುತ್ತೆ. ಆ ಊರಿನ ಜನರು ಆ ರಾತ್ರಿ ಹನ್ನೊಂದು ಗಂಟೆಗೆ ಆ ಮನೆಯ ಮುಂದೆ ಹಾದು ಹೋಗ್ತಾರೆ. ಆದರೆ ಆ ಮನೆ ಫುಲ್ಲು ಕತ್ತಲಾಗಿರುತ್ತೆ. ಕಿಟಕಿಯೊಳಗಡೆ ಮಾತ್ರ ಬೆಳಕು ಸ್ಪಾರ್ಕ್ ಕಾಣ್ತಾ ಇರುತ್ತೆ. ನಗುವಿನ ಶಬ್ದ ಕೇಳಿಸ್ತಾ ಇರುತ್ತೆ. ಕೆಲವರು ನೋಡಿದವರು ಹೇಳ್ತಾರೆ, ಆ ಕನ್ನಡಿಯೊಳಗಡೆ ಎರಡು ಮುಖ ಕಾಣ್ತಾ ಇರುತ್ತೆ, ಒಂದು ಸವಿತಾಳದ್ದು, ಇನ್ನೊಂದು ರೋಹಿತನ ಮುಖ ಅಂತ ಹೇಳ್ತಾರೆ. ಲಕ್ಷ್ಮಮ್ಮ ಅವರು ಪ್ರತಿದಿನ ಸಂಜೆ ದೇವರಿಗೆ ದೀಪ ಹಚ್ಚಿ ಇಡ್ತಾ ಇರ್ತಾರೆ. ಆ ಸಮಯದಲ್ಲಿ ದೇವರ ಹತ್ರ ಕೇಳ್ಕೊತಾ ಇರ್ತಾರೆ, ದೇವರೇ ಆ ಆತ್ಮಕ್ಕೆ ಶಾಂತಿ ಕೊಡಪ್ಪ ಅಂತ ಕೇಳ್ತಾ ಇರ್ತಾರೆ.
ಆದರೆ ಆ ಮನೆಯಲ್ಲಿ ಅವಳ ಆತ್ಮ ಇನ್ನೂ ಸಹ ಜೀವಂತವಾಗಿ ಇದೆ. ಕೆಲವರು ಹೇಳುವ ಪ್ರಕಾರ ಆ ಮನೆಯ ಪಕ್ಕದ ರಸ್ತೆಯಲ್ಲಿ ಸಹ ಯಾರಾದರೂ ರಾತ್ರಿ ವೇಳೆ ಹೋದರೆ ಆ ನಗುವಿನ ಶಬ್ದ ಕೇಳುತ್ತೆ ಮತ್ತು ಅವರನ್ನು ಹಿಂಬಾಲಿಸೋ ಥರ ಆಗುತ್ತೆ ಅಂತ ಈಗಲೂ ಸಹ ಹೇಳ್ತಾರೆ. ಅವರು ಎಷ್ಟೇ ಓಡೋಕ್ಕೆ ಪ್ರಯತ್ನ ಪಟ್ಟರೂ ಯಾರೋ ಹಿಂದಡೆಯಿಂದ ನಗ್ತಾ ಇರೋ ಶಬ್ದ ಥರ ಕೇಳಿಸುತ್ತೆ ಅಂತ ಇವಾಗಲೂ ಸಹ ಹೇಳ್ತಾರೆ. ಆ ಮನೆ ಇಂದಿಗೂ ಸಹ ಖಾಲಿ ಇದೆ. ಆ ಮನೆಯ ಮುಂದೆ ಒಂದು ದೊಡ್ಡ ಬೋರ್ಡ್ ಸಹ ಹಾಕಲಾಗಿದೆ, this property for sale ಅಂತ. ಆದರೆ ಆ ಮನೆಯನ್ನು ಖರೀದಿಸಲು ಯಾರೂ ಸಹ ಇವತ್ತಿನವರೆಗೂ ಮುಂದೆ ಬರ್ತಿಲ್ಲ. ಯಾರೇ ಆ ಮನೆಯನ್ನು ತಗೊಳ್ತೀನಿ ಅಂತ ಮುಂದೆ ಬಂದರೂ ಅವರಿಗೆ ಆ ರಾತ್ರಿ ಸಮಯದಲ್ಲಿ ಅವರಿಗೆ ನಗುವಿನ ಶಬ್ದ ಕೇಳಿಸುತ್ತೆ. ಕೆಲವರು ಹೇಳುವ ಪ್ರಕಾರ ಒಂದು ಚಿಕ್ಕ ಮಗುವಿನ ನಗುವ ಥರ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಒಂದು ಹೆಣ್ಣಿನ ನಗುವ ಥರ ಶಬ್ದ ಕೇಳುತ್ತೆ ಅಂತ ಹೇಳ್ತಾರೆ. ಆದರೆ ನಿಖರವಾಗಿ ಯಾರಿಗೂ ಸಹ ಗೊತ್ತಿಲ್ಲ ಅದು ಮಗುವ ಅಥವಾ ಹೆಣ್ಣಿನ ಶಬ್ದ ಅಂತ ಯಾರಿಗೂ ಸಹ ಸಾಬೀತುಪಡಿಸಲು ಆಗಿಲ್ಲ. ಆ ಮನೆಯ ಕತೆ ಇಂದಿಗೂ ಜನರೊಳಗೆ ಜೀವಂತವಾಗಿದೆ. ಹೆತ್ತವರು ಮಕ್ಕಳಿಗೆ ಹೆದರಿಸಲು ಆ ಕಥೆಯನ್ನು ಹೇಳ್ತಾರೆ. ರಾತ್ರಿ ಹೊತ್ತು ನಗಬೇಡ, ಸವಿತಾ ಬರ್ತಾಳೆ ಅಂತ ಇವತ್ತಿಗೂ ಸಹ ಮಕ್ಕಳಿಗೆ ಹೇಳ್ತಾರೆ. ಆಕೆಯ ಆತ್ಮ ಶಾಂತಿಯಾಗಲು ಯಾರಾದರೂ ಸಹ ಮತ್ತೆ ಹಿಂತಿರುಗಿಸಿ ನಗಬೇಕು. ಆದರೆ ನಗಲು ಯಾರಿಗೂ ಸಹ ಇವತ್ತಿನವರೆಗೂ ಧೈರ್ಯ ಇಲ್ಲ. ಮಳೆಯ ರಾತ್ರಿ ಬಂದಾಗ ಆ ಮನೆಯಿಂದ ನಗುವ ಶಬ್ದ ಜೋರಾಗಿ ಕೇಳಿಸುತ್ತೆ. ಕೆಲವೊಮ್ಮೆ ನಿಧಾನವಾಗಿ ಕೇಳಿಸಿದರೆ ಕೆಲವೊಮ್ಮೆ ಭೀಕರವಾಗಿ ಹಾಸ್ಯವಾಗಿ ಕೇಳಿಸುತ್ತದೆ. ಆಕಾಶದಲ್ಲಿ ಮಿಂಚು ಬಂದರೆ, ಮಿಂಚು ಜೋರಾಗಿ ಬಂದರೆ ಆ ಮನೆಯೊಳಗಿನ ಕನ್ನಡಿಯೊಳಗಡೆ ಎರಡು ಮುಖಗಳ ಬಿಂಬಗಳು ಕಾಣಿಸುತ್ತದೆ. ಒಂದು ಆ ಸವಿತಾಳ ಮುಖ, ಇನ್ನೊಂದು ಆ ರೋಹಿತ್ನ ಮುಖ ಎಂದು ಹೇಳ್ತಾರೆ. ಆದರೆ ಆ ನಗುವಿನ ಶಬ್ದ ಎಷ್ಟು ಭಯಂಕರವಾಗಿದೆ ಅಂದರೆ ಕೆಲವರಿಗೆ ಬದುಕಿನಲ್ಲೂ ನೆನಪಿಸಿಕೊಳ್ಳಲು ಅಷ್ಟು ಸಹ ಭಯಂಕರವಾಗಿದೆ. The moral of the story ಏನಂದರೆ, ಕೆಲವು ನಗುಗಳು ಎಂದಿಗೂ ಸಹ ಸಾಯಲ್ಲ. ಆ ನಗು ಯಾರಿಗೋಸ್ಕರ ಕಾಯ್ತಾ ಇದೆ, ಏನು ಆಸೆಯಿಂದ ಇದೆ ಅಂತ ಯಾರಿಗೂ ಸಹ ಗೊತ್ತಿಲ್ಲ. ಆ ನಗುವಿನ ಹಿಂದೆ ಎಷ್ಟು ನೋವಿದೆ, ಎಷ್ಟು ಜೀವಂತ ಸತ್ಯಗಳಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಕೆಲವು ಜನರು ಹೇಳುವ ಪ್ರಕಾರ ನಾವು ಸಹ ನಗ್ತಿರುವಾಗ ಆ ಕತ್ತಲೆ ನಮ್ಮನ್ನು ನೋಡ್ತಾ ಇದೆ ಅಂತ ಹೇಳ್ತಾರೆ. ಯಾರಿಗೆ ಗೊತ್ತು, ನೋಡ್ತಲೇ ಇರಬಹುದಲ್ವಾ?